ಹೊಸ ಹುಡುಗರಾದ್ರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫೋಟೋಗ್ರಫಿ, ಹಾಡುಗಳು ಪ್ರತಿಯೊಂದು ತುಂಬ ಚೆನ್ನಾಗಿ ಬಂದಿದೆ. ಅದೇ ಸ್ಕ್ರೀನ್ ಪ್ಲೇ ಮಾಡಿದಾರಲ್ಲ, ಅಲ್ಟಿಮೇಟ್ ಆಗಿದೆ. ಮೂರು ಜನ ಹುಡುಗರು ಹೊಸಬ್ರಾದ್ರೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಶಶಿರಾಜ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಪ್ರಜ್ವಲು ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ರೈಟ್ರ್ ಆ್ಯಂಡ್ ಆ್ಯಕ್ಟರಾಗಿ ಮಾಡಿರೋಂಥ ಸುಕೇಶ್ ಅವರು ಸಹ ತುಂಬ ಚೆನ್ನಾಗಿ ಮಾಡಿ ಒಳ್ಳೆ ಪಂಚಿಂಗ್ ಡೈಲಾಗ್ ಇದೆ. ಈ ಸಿನಿಮಾದಲ್ಲಿ ಏನಂದರೆ, ಡಿಗ್ರಿ ಮಾಡಿರೋಂಥ ಹುಡುಗರು ಹೇಗಿರಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕಿಂತ ಅದ್ಭುತ ಅಂದರೆ, ಇಪ್ಪತ್ತು ನಿಮಿಷ ಕೊನೆ ಒಳಗಿದೆಯಲ್ಲ, ಅದನ್ನು ಮನುಷ್ಯನ ಪೇಷನ್ಸ್ನ ಅದು ತುಂಬಾ ಚೆಕ್ ಮಾಡುತ್ತೆ. ಅದು ತುಂಬ ಹೈಲೈಟ್ ಆಗಿದೆ ಇದರೊಳಗಡೆ. ಇದು ಹೇಳೋದಕ್ಕೆ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಚೆನ್ನಾಗೈತೆ. ಜೊತೆಗೆ ಲಾಸ್ಟಲ್ಲಿ ಇಂಜಿನಿಯರಿಂಗ್ ಮಾಡಿ ಏನೇನು ಮಾಡಬೇಕು ಅಂತ, ಲೈಫ್ ಹೆಂಗೈತೆ ಅಂತ ಚೆನ್ನಾಗಿ ಹೇಳ್ಕೊಟ್ಟವ್ರೆ. ಸ್ಟೋರಿ ಎಲ್ಲ ಚೆನ್ನಾಗೈತೆ ಬ್ರೋ.
Bro, friendship
ಹಾಂ, ಇಂಟರ್ವಲ್ ಬಿಟ್ಟಾಗ ಹೆಂಗೆ ಕ್ಯೂರಿಯಾಸಿಟಿ ಇತ್ತು, ಹೆಂಗಿರುತ್ತೆ ಏನು ಅಂತ.
ಯಾವ ಥರ ಇದೆ ಅಂತ ಇಂಟರ್ವಲ್
ಆದರೆ ಇಲ್ಲಿ ನೋಡಿದಾಗ ಚೆನ್ನಾಗಿದೆ ಬ್ರೋ ಮೂವಿ.
ಲಾಸ್ಟ್ ಟೋಟಲ್ ಆಗಿ ಹೇಳೋದಾದರೆ.
ಚೆನ್ನಾಗಿದೆ ಬ್ರೋ, ಎಲ್ಲರೂ ಬಂದು ನೋಡ್ಬೋದು ಫ್ಯಾಮಿಲಿ.
ಚೆನ್ನಾಗಿತ್ತು ಬ್ರೋ. ಫ್ರೆಂಡ್ಶಿಪ್ ಅಂದಮೇಲೆ ಕಷ್ಟ ಸುಖದಲ್ಲೆಲ್ಲ ಇರಬೇಕು. ಅದು ಬಿಟ್ಟು ಮಧ್ಯದಲ್ಲಿ ಬಿಟ್ಟು ಹೋಗ್ಬಾರ್ದು. ಅದರಲ್ಲಿ ಇದ್ರಲ್ಲಿ ತಿಳಿಸಿದ್ದಾರೆ. ಚೆನ್ನಾಗಿದೆ ಮೂವಿ. Thank you.
ಸಿನಿಮಾದಲ್ಲಿ ಕಾಮಿಡಿ ಇಷ್ಟ ಆಯಿತು, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಮೂರು ಜನನ ಆ್ಯಕ್ಟಿಂಗ್ ಸೂಪರ್ ಆಗಿ ಮಾಡಿದೆ, especially
ಹಾಂ, heroine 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 ಇಷ್ಟ ಆಗಿದ್ದಾಳೆ ಅಂತ ಹೇಳಿದ್ರು.
okay that separate. And hero Shashi ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾ ಪ್ಲೀಸ್ ಸಖತ್ತಾಗಿ ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ನೀವೆಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ, ಹೊಸ ಟ್ಯಾಲೆಂಟ್ಸ್ಗೆಲ್ಲ ಸಪೋರ್ಟ್ ಮಾಡಿ. ಆ, ಆಮೇಲೆ ಕನ್ I mean ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾಗಳ್ನ ಸಪೋರ್ಟ್ ಮಾಡಿ ನೋಡಿ. ಒಳ್ಳೊಳ್ಳೆ ಕಂಟೆಂಟ್ಸ್ ಬರ್ತದೆ. ನೀವು ಬರದೆ ಚೆನ್ನಾಗಿಲ್ಲ ಅಂದರೆ ಆಗಲ್ಲ.